ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL 2025 RCBಯ ಸಂಪೂರ್ಣ ವೇಳಾಪಟ್ಟಿ ಇದೀಗ ಬಿಡುಗಡೆಯಾಗಿದೆ. ಇನ್ನು ಮೊದಲ ಪಂದ್ಯ RCB ಯಾರು ವಿರುದ್ಧ ಆಡ್ತಾರೆ, ಇನ್ನು ಶೆಡ್ಯೂಲ್ನ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. RCBಯ ಮೊದಲ ಪಂದ್ಯ ಇರೋದು ಮಾರ್ಚ್ 22ಕ್ಕೆ ಸಾಯಂಕಾಲ 7:30ಕ್ಕೆ KKR ವಿರುದ್ಧ ಕಲ್ಕತ್ತಾದಲ್ಲಿ ನಡೆದರೆ, ಎರಡನೇ ಪಂದ್ಯ ಮಾರ್ಚ್ 28ಕ್ಕೆ CSK ವಿರುದ್ಧ ಚೆನ್ನೈ ಅಂಗಳದಲ್ಲಿ ಸಾಯಂಕಾಲ 7:30ಕ್ಕೆ ಆರಂಭ ಆಗ್ತದೆ. ಇನ್ನು ಮೂರನೆಯ ಪಂದ್ಯ 2ನೇ ಏಪ್ರಿಲ್ ತಾರೀಕು, ಅಂದರೆ ಅದು ಬೆಂಗಳೂರಲ್ಲಿ ಸಾಯಂಕಾಲ 7:30ಕ್ಕೆ ನಡೆದರೆ, ನಾಲ್ಕನೇ ಪಂದ್ಯ ಏಪ್ರಿಲ್ 7ಕ್ಕೆ MI ವಿರುದ್ಧ ನಾವು ಮುಂಬೈಯಲ್ಲಿ ಸಾಯಂಕಾಲ 7:30ಕ್ಕೆ ಆಡ್ತೀವಿ. ಇನ್ನು ಐದನೇ ಪಂದ್ಯ ಏಪ್ರಿಲ್ 10ಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ನಾವು ಬೆಂಗಳೂರಲ್ಲಿ ಸಾಯಂಕಾಲ 7:30ಕ್ಕೆ ಆಡಿದರೆ, ಆರನೇ ಪಂದ್ಯ ಇರೋದು ಏಪ್ರಿಲ್ 13ನೇ ತಾರೀಕು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ನಾವು ಜೈಪುರ್ನಲ್ಲಿ ಮಧ್ಯಾಹ್ನ 3:30ಕ್ಕೆ ಆಡ್ತೀವಿ. ಇನ್ನು ಏಪ್ರಿಲ್ 18ಕ್ಕೆ RCB Punjab Kings ತಂಡವನ್ನು ಬೆಂಗಳೂರಿನಲ್ಲಿ ಎದುರಿಸಿದರೆ, ಏಪ್ರಿಲ್ 20ಕ್ಕೆ ನಾವು ಮತ್ತೆ ಪಂಜಾಬ್ ಕಿಂಗ್ಸ್ ತಂಡವನ್ನು ಎದುರಿಸ್ತಾ ಇದ್ದೀವಿ. ಬಟ್ ಅದೇ ಥರ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಏಪ್ರಿಲ್ 24ಕ್ಕೆ ಬೆಂಗಳೂರಲ್ಲಿ ಮತ್ತೊಂದು ಪಂದ್ಯ ಇದ್ದರೆ, ಏಪ್ರಿಲ್ 27ನೇ ತಾರೀಕು ನಾವು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ದೆಹಲಿಯಲ್ಲಿ ಸಾಯಂಕಾಲ 7:30ಕ್ಕೆ ಎದುರಿಸ್ತಾ ಇದ್ದೀವಿ. ಇನ್ನು ಮೇ 3ನೇ ತಾರೀಕು RCB ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನು ಬೆಂಗಳೂರಿನಲ್ಲಿ ಸಾಯಂಕಾಲ 7:30ಕ್ಕೆ ಎದುರಿಸಿದರೆ, ಮೇ 9ಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನು RCB ಲಕ್ನೋನಲ್ಲಿ ಎದುರಿಸ್ತಾ ಇದೆ. ಬಟ್ ಅದೇ ಥರ ಮೇ 13ಕ್ಕೆ RCB SRH ತಂಡವನ್ನು ಅದು ಬೆಂಗಳೂರಿನಲ್ಲಿ ಎದುರಿಸಿದರೆ, ಮೇ 17ನೇ ತಾರೀಕು ನಾವು ಕೊನೆಯ ಪಂದ್ಯ KKR ವಿರುದ್ಧ ಬೆಂಗಳೂರಿನಲ್ಲಿ ಈ ಒಂದು ಪಂದ್ಯ ನಡೀತಾ ಇದೆ. ಒಟ್ಟಾರೆಯಾಗಿ RCB ತಂಡ ಈ ಒಂದು IPL ಸೀಸನ್ನಲ್ಲಿ 14 ಪಂದ್ಯ ಆಡ್ತಿದೆ. ಇದು ಏನಪ್ಪ ಅಂದರೆ RCBಯ ಸಂಪೂರ್ಣ ವೇಳಾಪಟ್ಟಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.